Hi friends, welcome back to Lavish Nethra YouTube channel. Friends, ನಾನಿವತ್ತು ಬೆಳಗ್ಗೆಯಿಂದ ಈವ್ನಿಂಗ್ವರೆಗೂ ಏನೇನು ಮಾಡ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ನಾನು ಬೆಳಗ್ಗೆ ಎದ್ದು ತಿಂಡಿ ಮಾಡೋದ್ರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿವತ್ತು ಮಸಾಲ ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೀನಿ, ಮಸಾಲ ಅಕ್ಕಿ ರೊಟ್ಟಿ. ಸೊ ಇದು ನಾರ್ಮಲಿ ಎಲ್ಲರೂ ಅವ್ರ ಮನೇಲಿ ಮಾಡ್ತಾರೆ. ಸೊ ನಾನು ಹೇಗೆ ಮಾಡ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ನಾನು ಈರುಳ್ಳಿನ ಈ ಥರ ಚಾಪರಲ್ಲಿ ಕಟ್ ಮಾಡ್ಕೊತೀನಿ, because ಅದು ತುಂಬ ಸಣ್ಣದಾಗಿ ಕಟ್ ಮಾಡೋದ್ರಿಂದ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನಾನು ಆದಷ್ಟು ಈರುಳ್ಳಿ ಮತ್ತು ಟೊಮ್ಯಾಟೊ ಇದನ್ನೆಲ್ಲ ಈ ಥರ ಚಾಪರಲ್ಲೇ ಮಾಡೋದು. ಸೊ ಇದು ನಿಮಗೆ ಆನ್ಲೈನಲ್ಲೂ ಸಿಗುತ್ತೆ, ನೀವು ಔಟ್ಸೈಡು ತೊಗೊಳ್ಬೋದು. ನಿಮಗೆ 200, 250, 300 ಈ ರೇಂಜಲ್ಲೆಲ್ಲ ಸಿಗುತ್ತೆ. ನಮಗೆ ಇದು ತುಂಬ ವರ್ತ್ ಅನಿಸುತ್ತೆ, ಚೆನ್ನಾಗಿ ಯೂಸ್ ಆಗುತ್ತೆ ಕೂಡ. ಸೊ ನಾನಿವಾಗ 2 ಈರುಳ್ಳಿ ತೊಗೊಂಡಿದ್ದೆ. ಸೊ 2 ಈರುಳ್ಳಿನೂ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಸಬ್ಬಕ್ಕಿ ಸೊಪ್ಪು. ಸೊ ನಾವು ಮಸಾಲ ರೊಟ್ಟಿಗೆ ಇದನ್ನು ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ನಾನು ಸಬ್ಬಕ್ಕಿ ಸೊಪ್ಪು ಮತ್ತು ಕರಿ ಲೀವ್ಸು ಮತ್ತು ಗ್ರೀನ್ ಚಿಲ್ಲಿ ನೋಡ್ಕೊಂಡು ಹಾಕ್ಕೊಬೇಕು. ಸೊ ಖಾರ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಕೊತೀನಿ. ನಾನು ಒಂದು 2 ಯೂಸ್ ಮಾಡ್ತಾಯಿದ್ದೀನಿ. ಕರಿ ಲೀವ್ಸ್ ಆಗಿರ್ಬೋದು, ನಿಮಗೆ ಆನಿಯನ್, ಗ್ರೀನ್ ಚಿಲ್ಲಿ ಇದೆಲ್ಲ ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದೇ. ಸೊ ಅದ್ರ ಜೊತೆಗೆ ನಾನಿಲ್ಲಿ ಸ್ವಲ್ಪ ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಸೊ ಪೀನಟ್ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ನಿಮ್ಗೆ ಗೊತ್ತಾಗ್ತಿದೆ, ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗಬೇಕದು. ಸೊ ಈ ಥರ ಫ್ರೈ ಮಾಡಿಕೊಂಡು ಅದ್ರ ಸಿಪ್ಪೆ ಎಲ್ಲ ತೆಗೆದು ನಾನು ಯೂಸ್ ಮಾಡ್ತಿದ್ದೀನಿ. ಇವಾಗ ಅದು ಸ್ವಲ್ಪ ತಣ್ಣಗಾಗಬೇಕು. ಸೊ ಅಷ್ಟರಲ್ಲಿ ನಾನು ಇದಕ್ಕೆ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊತೀನಿ. ಸೊ ನೀವು ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ಕೋಬೋದು, ಎಷ್ಟು ಅಳತೆಗೆ ಬೇಕಾಗುತ್ತೆ ನೋಡಿಕೊಂಡು. ಸೊ ಇದು ಅದ್ರ ಜೊತೆಗೆ ಸ್ವಲ್ಪ ಸಾಲ್ಟ್ ಹಾಕ್ತೀನಿ, ಮತ್ತು ಅದ್ರ ಜೊತೆಗೆ ಸ್ವಲ್ಪ ನಾನು ಜೀರಿಗೆ ಕೂಡ ಆ್ಯಡ್ ಮಾಡ್ತೀನಿ. ಸೊ ಜೀರಿಗೆನೂ ನಮ್ಮ ಡೈಜೆಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇದನ್ನೆಲ್ಲ ನಾನು ರೆಗ್ಯುಲರಾಗಿ ಮಾಡೋದಕ್ಕಾಗಲ್ಲ, because ನನಗೆ ಆದಷ್ಟು ಟೈಮ್ ಯಾವಾಗ ರಜಾ ಇರುತ್ತೆ ಸಂಡೇಸು ಅಂಥ ಟೈಮಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಈ ಥರದ್ದೆಲ್ಲ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿದ್ದಿದ್ದು. ಸೊ ಅದು ಕ್ಲೀನ್ ಮಾಡಿಕೊಂಡು ಈ ಥರ ಹಾಕ್ಕೊಬೇಕು. ಸೊ ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿ ಕಲಿಸ್ಕೊಂಡ್ರೆ ಸಾಕು.
ಈ ಥರ ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ತುಂಬ ಗಟ್ಟಿ ಆದ್ರೂ ಅದು ಕಷ್ಟ ಆಗುತ್ತೆ ತಿನ್ನೋದಕ್ಕೆ, ತುಂಬ ಹಾರ್ಡಾಗಿಬಿಡತ್ತೆ. ಸೊ ತುಂಬ ತೆಳ್ಳಗೂ ಆಗಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು. ಈ ಥರ ಮಾಡಿಕೊಂಡು ಸೊ ನಾನೊಂದು ಪ್ಲೇಟ್ ಇಟ್ಕೊಂಡು ಈ ಥರ ಒಂದು ಕವರ್ ಮೇಲೆ ಮಾಡ್ತೀನಿ. ಸೊ ತುಂಬ ಗಟ್ಟಿ ಇರೋಂಥ ಕವರ್ನ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ, because ನಾವು ಅದನ್ನು ತವಾದ ಮೇಲೆ ಹಾಕೋದ್ರಿಂದ ಅದು ಸ್ವಲ್ಪ ಹೀಟ್ ಜಾಸ್ತಿ ಇರುತ್ತೆ. ಸೊ ನೀವು ಯಾವುದಾದ್ರೂ ಗಟ್ಟಿ ಇರೋಂಥದ್ದು ಸ್ವಲ್ಪ ದಪ್ಪ ಕವರ್ನ ಯೂಸ್ ಮಾಡಿ, ಚೆನ್ನಾಗಿರುತ್ತೆ. ಸೊ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೀವೆಲ್ಲರೂ ಇದನ್ನು ಟ್ರೈ ಮಾಡಿ ಅಂತಲೂ ಹೇಳ್ತೀನಿ ನಾನು. ಸೊ ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ನೀವು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಜಾಸ್ತಿನೇ ನಾವು ಬೇಯಿಸ್ಕೊಳ್ಬೇಕಾಗತ್ತೆ, because ಅದು ತುಂಬ ಸ್ವಲ್ಪ ಕ್ರಿಸ್ಪಿಯಾಗಿ ಬರಬೇಕು ಅಲ್ವಾ ರೊಟ್ಟಿ ಅಂದರೆ. ಸೊ ಅದು ತುಂಬ ಚೆನ್ನಾಗಿರುತ್ತೆ. ಸೊ ಅದ್ರ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ತುಪ್ಪ ನಾನೇ ಮನೇಲಿ ರೆಡಿ ಮಾಡೋದು. ಸೊ ತುಪ್ಪ ಹೇಗೆ ಮಾಡೋದು ಅಂತ ಕೂಡ ನಾನು ವಿಡಿಯೋ ಮಾಡಿದ್ದೀನಿ, ಅದು ನನ್ನ ಚಾನಲಲ್ಲಿದೆ, ನೀವು ಚೆಕ್ ಮಾಡ್ಬೋದು. ಸೊ ಅದ್ರ ಜೊತೆಗೆ ಕಾಯಿ ಚಟ್ನಿ. ಸೊ ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ತುಂಬಾ ಟೇಸ್ಟ್ ಸಖತ್ತಾಗಿರುತ್ತೆ. ಅದ್ರ ಜೊತೆಗೆ ಮಸಾಲ ರೊಟ್ಟಿ ಏನಾದರೂ ಮಾಡ್ಕೊತೀನಿ ಅಂದರೆ ಸಖತ್ತಾಗಿರುತ್ತೆ. ನಿಮಗೆ ಹೋಟೆಲ್ಗಿಂತನೂ ತುಂಬ ಚೆನ್ನಾಗಿ ಟೇಸ್ಟ್ ಸಿಗುತ್ತೆ. ತಿಂಡಿ ಎಲ್ಲ ಆದಮೇಲೆ ನಾನಿವತ್ತು ಸ್ವಲ್ಪ ನನ್ನ Hair Care ಮಾಡೋಣ ಅಂತ ಸೊ ನಾನೊಂದು ಪ್ಯಾಕ್ ರೆಡಿ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು ನಾನು ಇಲ್ಲಿ ಯೂಸ್ ಮಾಡ್ತಿರೋಂಥದ್ದು 2 ಈರುಳ್ಳಿ ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಸ್ವಲ್ಪ ಕರಿಬೇವು. ಸೊ ಆನಿಯನ್ ಬಂದು ನಿಮ್ಮ ಡ್ಯಾಂಡ್ರಫ್ನ ತುಂಬ ಅವಾಯ್ಡ್ ಮಾಡುತ್ತೆ. ಸೊ ಕರಿ ಲೀವ್ಸು ನಿಮ್ಮ ಕೂದಲನ್ನ ತುಂಬ ಹೆಲ್ದಿಯಾಗಿರೋದಕ್ಕೆ ಅದು ಇದು ಮಾಡುತ್ತೆ. ಜೊತೆಗೆ ನಿಮ್ಮ ಕೂದಲು ಬ್ಲ್ಯಾಕ್ ಆಗೋದಕ್ಕೆ ಕೂಡ ಅದು ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ನಾನು ಇಲ್ಲಿ ಅಲೋವೆರಾ ಯೂಸ್ ಮಾಡ್ತಿದ್ದೀನಿ. ಸೊ ಅಲೋವೆರಾ ನಮ್ಮ ಮನೇಲೇ ಇರೋದ್ರಿಂದ ಸೊ ನಾನು ಯೂಸ್ ಮಾಡ್ತಿದ್ದೀನಿ. ಸೊ ಅಲೋವೆರಾನ ನೀವು ಡೈರೆಕ್ಟಾಗಿ ಬರೀ ಅಲೋವೆರಾ ಯೂಸ್ ಮಾಡಿದ್ರೂ ನಿಮ್ಮ ಕೂದಲು ತುಂಬ ಸಾಫ್ಟ್ ಆ್ಯಂಡ್ ಸಿಲ್ಕಿಯಾಗಿ ಬೆಳೆಯುತ್ತೆ. ಸೊ ನಾನು ಅವಾಗವಾಗ ಯೂಸ್ ಮಾಡ್ತಿರ್ತೀನಿ. ಸೊ ಇದು ಒಂದೇ ಅಂತಲ್ಲ, ಕೆಲವೊಂದು ಮನೇಲೇ ಇರೋಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾನು Hair Care ಆಗಿರ್ಬೋದು, ಸ್ಕಿನ್ ಕೇರ್ ಆಗಿರ್ಬೋದು ಎಲ್ಲ ಮಾಡ್ಕೊತಿರ್ತೀನಿ. ಸೊ ಇದು ಇವತ್ತು ನಾನು ಮಾಡ್ತಿರುವಂಥದ್ದು ಆನಿಯನ್ನು, ಕರಿ ಲೀವ್ಸ್ ಜೊತೆಗೆ ಅಲೋವೆರಾ, ಇದು ಮೂರೂ ಮಿಕ್ಸ್ ಮಾಡಿ ನಾನು ಹೇರ್ ಪ್ಯಾಕ್ ಹಾಕ್ಕೊತೀನಿ. ಸೊ ಇದನ್ನು ಹಚ್ಕೊಂಡು ಅಟ್ಲೀಸ್ಟ್ ಒಂದು 2 ಅವರ್ಸ್ ಬಿಟ್ಟು ನೀವು ಹೇರ್ ವಾಶ್ ಮಾಡೋದ್ರಿಂದ ನಿಮ್ಮ ಹೇರು ಸ್ವಲ್ಪ ಸಿಲ್ಕಿಯಾಗಿ ಸಾಫ್ಟಾಗಿ ಬರುತ್ತೆ ಮತ್ತು hairfall ತುಂಬ ಕಂಟ್ರೋಲ್ ಆಗುತ್ತೆ. ಇದು ನನ್ನ ಓನ್ ಎಕ್ಸ್ಪೀರಿಯೆನ್ಸ್ ಅಂತಲೇ ನಿಮ್ಗೆ ಹೇಳ್ಬೋದು. ನಂದು ತುಂಬ hairfall ಆಗ್ತಿತ್ತು ಮಿಡಲಲ್ಲಿ. ಸೊ ಮುಂಚೆ ನಂದು ಹೇರ್ ತುಂಬ ಚೆನ್ನಾಗಿತ್ತು, ಅದಾದಮೇಲೆ ಮಧ್ಯ ತುಂಬಾ hairfall ಆಗ್ತಿತ್ತು. ಸೊ ನಾನು ಈ ಥರ ರೆಮಿಡಿಗಳನ್ನೆಲ್ಲ ಯೂಸ್ ಮಾಡಿ ಇವಾಗ ನಂದು hairfall ಕಂಪ್ಲೀಟಾಗಿ ಕಂಟ್ರೋಲ್ ಆಗಿದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಅಲ್ಲ, ಕಂಪ್ಲೀಟಾಗಿ ಸ್ಟಾಪ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ನೀವೂ ಇದನ್ನು ಟ್ರೈ ಮಾಡಿ ಅಂತ ನಾನು ವಿಡಿಯೋ ಶೇರ್ ಮಾಡ್ತಿದ್ದೀನಿ.
ಅಲೋವೆರಾ ನಿಮಗೆಲ್ರಿಗೂ ಗೊತ್ತೇ ಇದೆ, ನಮ್ಮ ಕೂದಲನ್ನ ತುಂಬ ಸಾಫ್ಟ್ ಆ್ಯಂಡ್ ಸಿಲ್ಕಿಯಾಗಿ ಮಾಡುತ್ತೆ. ಸೊ ನಿಮಗೆ ಎಲ್ಲೇ ಅಲೋವೆರಾ ಸಿಕ್ಕಿದ್ರೂ ಇದನ್ನು ಯೂಸ್ ಮಾಡಿ, ನಿಮ್ಮ ಹೇರ್ಗಾಗಿರ್ಬೋದು ನಿಮ್ಮ ಸ್ಕಿನ್ಗಾಗಿರ್ಬೋದು ತುಂಬ ಒಳ್ಳೇದಂತಲೇ ಹೇಳ್ಬೋದು. ಸೊ ನಾನೀಗ ಅದಷ್ಟೂ ಗ್ರೈಂಡ್ ಮಾಡ್ಕೊತೀನಿ. ಸೊ ಗ್ರೈಂಡ್ ಮಾಡಿಕೊಂಡು ಒಂದು ಸ್ಮೂತ್ ಗ್ರೈಂಡ್ ಮಾಡ್ಕೊಂಡು ಪ್ಯಾಕ್ ರೆಡಿ ಮಾಡ್ಕೊತೀನಿ. Because ಇದನ್ನು ನೀವು ಗ್ರೈಂಡ್ ಆದಮೇಲೆ ನೀವು ನೀಟಾಗಿ ಸೋಸ್ಕೊಂಡು ಅದನ್ನು ಅದರಲ್ಲಿ ಬರೋ ರಸನ ಸ್ವಲ್ಪ ನೀವು ಕಾಟನ್ ಯೂಸ್ ಮಾಡಿಕೊಂಡು ನೀವು ಅಪ್ಲೈ ಮಾಡಿದ್ರೆ ಅದು ಓಕೆನೇ. ಬಟ್ ನಾನು ಅದನ್ನು ಬೇಡ, ಸುಮ್ಮನೆ ಎಂತಕ್ಕೆ ವೇಸ್ಟ್ ಮಾಡೋದಂತ ಹೇಳಿ ನಾನು ಫುಲ್ ಅದು ಹೆಂಗೆ ಪೇಸ್ಟ್ ಮಾಡಿರ್ತೀನಿ ಅದನ್ನು ಹಾಗೇ ನಾನು ಅಪ್ಲೈ ಮಾಡ್ಕೊತೀನಿ. ಅಪ್ಲೈ ಮಾಡಿಕೊಂಡು 2 ಅವರ್ಸ್ ಬಿಟ್ಟು ಹೇರ್ ವಾಶ್ ಮಾಡಬೇಕು. ಸೊ ಈ ಥರದ್ದು ಪ್ಯಾಕ್ ಹಾಕಿದಾಗ ಮಾತ್ರ ನೀವು ಮೈಲ್ಡ್ ಶಾಂಪು ಯೂಸ್ ಮಾಡಿ. ಕೆಲವೊಂದು ಪ್ಯಾಕ್ ಯೂಸ್ ಮಾಡುವಾಗ ನಿಮಗೆ ಯಾವುದೇ ಥರ ಶಾಂಪೂ, ಕಂಡೀಷ್ನರ್ಸ್ ಯಾವುದು ಯೂಸ್ ಮಾಡಬಾರ್ದು. ಸೊ ಈ ಥರದ್ದು ಹಾಕಿದಾಗ ಸ್ವಲ್ಪ ಮೈಲ್ಡ್ ಶಾಂಪು ಯೂಸ್ ಮಾಡಬೇಕಾಗತ್ತೆ, because onion smell ಇರುತ್ತೆ. ಅದಕ್ಕೋಸ್ಕರ ನೀವು ಮೈಲ್ಡ್ ಶಾಂಪೂನ ಯೂಸ್ ಮಾಡಿ. ಸೊ ಅದಾದಮೇಲೆ 2 ಅವರ್ಸ್ ಗ್ಯಾಪ್ ಇರುತ್ತಲ್ಲ, ಸೊ ನಾನು ನನ್ನ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡೋಣ ಅಂತ ಫಿಶ್ ತರಿಸ್ಕೊಂಡಿದ್ದೀನಿ ಇವತ್ತು. ಸೊ ಇವತ್ತು ಫಿಶ್ ತವಾ ಫ್ರೈ ಮಾಡೋಣ ಅಂತ. ಸೊ ನಾರ್ಮಲಿ ನಾನು ಫಿಶ್ ತಂದರೆ ನಮ್ಮನೇಲಿ ತವಾ ಫ್ರೈ ಮಾತ್ರನೇ ಮಾಡೋದು. ಸೊ ನನಗೆ ಫಿಶ್ದು ಸಾಂಬಾರೆಲ್ಲ ಅಷ್ಟು ಬರೋದಿಲ್ಲ. ಸೊ ಫಿಶ್ನ ತಂದಾಗ ನಾವು ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಸೊ ಅದ್ರ ಸ್ಮೆಲ್ಲೆಲ್ಲ ಇರುತ್ತೆ. ಸೊ ನಾನೇನು ಮಾಡ್ತೀನಿ, ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಫಸ್ಟು ವಾಶ್ ಮಾಡಿ ಒಂದು ಸಲ, ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಅದನ್ನು ಒಂದು 10 minutes, 5 to 10 minutes ಹಾಗೆ ಇಟ್ಟು ಮತ್ತೆ ಒಂದೆರಡು ಸಲ ವಾಶ್ ಮಾಡ್ಕೊತೀನಿ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಂಡು ನಾನು ವಾಶ್ ಮಾಡ್ತೀನಿ. ಅದಾದಮೇಲೆ ನಾನಿವಾಗ ಫಿಶ್ದು ಮಸಾಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತಿದ್ದೀನಿ ನಿಮಗೆ. ನಾನಿಲ್ಲಿ 2 ಸ್ಪೂನ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಒಂದೆರಡು ಸ್ಪೂನ್ ಕಡಲೆ ಹಿಟ್ಟು ತೊಗೊತಾ ಇದ್ದೀನಿ, ಸ್ವಲ್ಪ ಅರಿಶಿನ ತೊಗೊತಾ ಇದ್ದೀನಿ, ಒಂದು 1/4 ಸ್ಪೂನಷ್ಟು ತೊಗೊಂಡ್ರೆ ಸಾಕಾಗುತ್ತೆ. ಅದ್ರ ಜೊತೆಗೆ 1 ಸ್ಪೂನ್ ಧನಿಯಾ ಪೌಡರು ಮತ್ತು 1 ಸ್ಪೂನ್ ಚಿಲ್ಲಿ ಪೌಡರ್ ತೊಗೊಂಡಿರ್ತೀನಿ. ಸೊ ಖಾರ ನೋಡ್ಕೊಂಡು ಹಾಕ್ಕೊಬೇಕಾಗತ್ತೆ. ನಾನಿಲ್ಲಿ ಒಂದು ಫಿಶ್ ಫ್ರೈ ಮಸಾಲ ಯೂಸ್ ಮಾಡ್ತಾಯಿದ್ದೀನಿ. ಯಾವುದು ನಿಮಗೆ ಇಷ್ಟ ಅನಿಸುತ್ತೆ ಅದನ್ನು ಯೂಸ್ ಮಾಡ್ಬೋದು. ನಿಮಗೆ ಎಲ್ಲ ಥರ ಸಿಗುತ್ತೆ, ಎಲ್ಲ ಕಂಪ್ನೀಸ್ಗಳ ಬ್ರ್ಯಾಂಡೆಡ್ದು ಸಿಗುತ್ತೆ. ಅದ್ರ ಜೊತೆಗೆ ಸಾಲ್ಟ್ ಆ್ಯಡ್ ಮಾಡ್ತಿದ್ದೀನಿ. ಸೊ ಸಾಲ್ಟು ನೋಡ್ಕೊಂಡು ಹಾಕ್ಕೊಳ್ಳಿ, ಇಲ್ಲಾಂದರೆ ಅದು ಸ್ವಲ್ಪ ಉಪ್ಪು ಜಾಸ್ತಿ ಆದರೆ ತಿನ್ನೋದಕ್ಕೆ ಕಷ್ಟ ಆಗುತ್ತೆ. ಸೊ ಸಾಲ್ಟ್ ಎಷ್ಟು ಬೇಕಾಗುತ್ತೆ ಅದನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಅದಾದಮೇಲೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮನೇಲೇ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಾನು ಏನೇ ಮಾಡಿದ್ರೂ ಸ್ವಲ್ಪ ಆದಷ್ಟು ಮನೇಲೇ ರೆಡಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ನಾನು ಮನೇಲೇ ರೆಡಿ ಮಾಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಕೊಂಡು ಅದ್ರದ್ದು ರಸನ ಹಾಕ್ತಾಯಿದ್ದೀನಿ. ಸೊ ಫಿಶ್ ಮಾಡುವಾಗ ಎಷ್ಟು ಹುಳಿ ಸೇರಿಸ್ತೀವಿ ಅಷ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಅದಕ್ಕೇ ಲೆಮನ್ ಜೊತೆಗೆ ಇದನ್ನು ಆ್ಯಡ್ ಮಾಡ್ತೀನಿ. ನಾನು ಫಸ್ಟು ಈ ಹುಣಸೆಹಣ್ಣನ್ನ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಅದು ಈ ಥರ ಮಸಾಲ ರೆಡಿ ಮಾಡ್ಕೊಬೇಕಾಗತ್ತೆ. ಸೊ ಕನ್ಸಿಸ್ಟೆನ್ಸಿ ಈ ಥರ ಇದ್ದರೆ ಸೊ ನೀವು ಫಿಶ್ ಹಾಕಿದಾಗ ಅದನ್ನು ನೀಟಾಗಿ ಫ್ರೈ ಮಾಡ್ಬೋದು. ಮಸಾಲ ಎಲ್ಲ ಹಾಕಾದಮೇಲೆ ಅಟ್ಲೀಸ್ಟ್ ನೀವು 1 ಅವರ್ ಆದರೂ ಬಿಟ್ಟು ಫ್ರೈ ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅಟ್ಲೀಸ್ಟ್ 1 ಅವರ್ ಬಿಟ್ಟು ಮಾಡಿ. ಸೊ ಫಿಶ್ ತವಾ ಫ್ರೈ ಜೊತೆಗೆ ನಾವು ವೆರೈಟೀಸ್ ಆಫ್ ಸಾಂಬಾರ್ಸ್ ತಿನ್ನೋದಕ್ಕಿಂತ ಸೊ ನಮ್ಮ ಮನೇಲಿ ನಾನು ಯಾವಾಗಲೂ ಫಿಶ್ ಮಾಡಿದಾಗೆಲ್ಲ ಏನು ಮಾಡ್ತೀನಿ, ಸ್ವಲ್ಪ ರಸಮ್ ಆ ಥರದ್ದು ಏನಾದರೂ ಮಾಡ್ಕೊತೀನಿ. ಸೊ ಅದ್ರದ್ದು ಟೇಸ್ಟ್ ಸ್ವಲ್ಪ ಚೆನ್ನಾಗೇ ಇರುತ್ತೆ. ಸೊ ನಾನು ನಮ್ಮ ಮನೇಲಿ ಹೇಗೆ ರಸಮ್ ಮಾಡ್ತೀನಿ ಅಂತಲೂ ಕೂಡ ನಿಮ್ಗೆ ತೋರಿಸ್ತಿದ್ದೀನಿ. ಸೊ ನಾನು ಒಂದು ಮಿಕ್ಸಿ ಜಾರ್ಗೆ 1 ಸ್ಪೂನಷ್ಟು ಜೀರಿಗೆ, ಸ್ವಲ್ಪ 1 ಸ್ಪೂನಷ್ಟು ಮೆಣಸು ಹಾಕ್ಕೊತಾ ಇದ್ದೀನಿ. ಜೊತೆಗೆ ಒಂದು ಬೆಳ್ಳುಳ್ಳಿನ ಬಿಡಿಸೋ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸೊ ನಾನು ಮಾಡೋ ರಸಮ್ ಸ್ವಲ್ಪ ತುಂಬಾ ಸಿಂಪಲಾಗೇ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಅದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊಬೇಕು. ಅದ್ರ ಜೊತೆಗೆ ಟೊಮೆಟೊನ ಬಾಯ್ಲ್ ಮಾಡ್ಕೊತೀನಿ. ಸೊ ನಾನಿಲ್ಲಿ 3 ಟೊಮೆಟೊನ ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಸ್ವಲ್ಪ ಕೂಲ್ ಆಗೋಕ್ಕೆ ಬಿಟ್ಟು ಅದ್ರದ್ದು ಸಿಪ್ಪೆ ಎಲ್ಲ ತೆಗಿಬೇಕು. ಸೊ ತೆಗೆದಾದಮೇಲೆ ಅದನ್ನು ನಾವು ಆಲ್ರೆಡಿ ಏನು ಪೌಡರ್ ಮಾಡ್ಕೊಂಡಿದ್ದೀವಲ್ಲ, ಸೊ ಆ ಮಿಕ್ಸಿ ಜಾರ್ ಒಳಗಡೆ ಆ ಟೊಮೆಟೊನ ಹಾಕ್ಕೊಬೇಕು. ಅದಾದಮೇಲೆ ಅದನ್ನು ನಾನಿವಾಗ ಗ್ರೈಂಡ್ ಮಾಡ್ಕೊತೀನಿ. ಸೊ ತುಂಬ ನುಣ್ಣಗೆ ಅದನ್ನ ಗ್ರೈಂಡ್ ಮಾಡಿಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಒಂದು ಪ್ಯಾನ್ ಇಟ್ಕೊತಾ ಇದ್ದೀನಿ, ಅದಕ್ಕೊಂದು 2 ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸೊ ನಾರ್ಮಲ್ ಒಗ್ಗರಣೆ ಹೇಗೆ ಹಾಕ್ತೀವಿ ಅದೇ ಥರನೇ 2 to 3 spoons ಎಣ್ಣೆ ಹಾಕ್ಕೊಂಡು ಅದಕ್ಕೆ ನಾವು ಸಾಸಿವೆ, ಕರಿಬೇವು, ಜೊತೆಗೆ ಸ್ವಲ್ಪ ಮೆಣಸಿನ್ಕಾಯಿ, ನಿಮ್ಮ ಮನೇಲಿ ಇಂಗೇನಾದರೂ ಇದ್ದರೆ ಅದನ್ನು ಇಂಗನ್ನ ಸೇರಿಸಿ. ಸೊ ಇಂಗನ್ನೇ ಯೂಸ್ ಮಾಡೋದ್ರಿಂದ ಹೆಲ್ತ್ಗೆ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ಸೊ ಆದಷ್ಟು ನೀವು ಮಾಡೋ ಅಡುಗೆಯಲ್ಲಿ ಇಂಗನ್ನೇ ಯೂಸ್ ಮಾಡಿ. ನಾನು ಅಷ್ಟೇ ತುಂಬ ಯೂಸ್ ಮಾಡ್ತೀನಿ ಕೂಡ. ಸೊ ಒಗ್ಗರಣೆಗೆ ಇದನ್ನು ಹಾಕ್ಕೊಂಡು ನಾನು ಆಲ್ರೆಡಿ ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ ಅದನ್ನು ಇದ್ರ ಜೊತೆ ಮಿಕ್ಸ್ ಮಾಡ್ತೀನಿ. ಈ ರಸಮ್ ತುಂಬಾ tasty ಇರುತ್ತೆ. ಸೊ ನೀವು ಒಂದು ಸಲ ಟ್ರೈ ಮಾಡಿ. ಸೊ ನಿಮಗೇನಾದರೂ ಸಡನ್ನಾಗಿ ಸಾಂಬಾರು ಮಾಡಬೇಕು ಅನ್ನಿಸ್ದಾಗ, ಇಲ್ಲ ಸಿಂಪಲಾಗಿ ತುಂಬ ಟೇಸ್ಟಿಯಾಗಿರೋಂಥದ್ದು ಬೇಕು ಅನ್ನಿಸ್ದಾಗ ನೀವು ಇದನ್ನು ಟ್ರೈ ಮಾಡ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಇದಕ್ಕೆ ಬೇಕು ಅಂದರೆ ಸ್ವಲ್ಪ ನೀವು ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಹಾಕ್ಕೊಬೋದು. ಇವಾಗ ರಸಮ್ ರೆಡಿಯಾಗಿದೆ. ಸೊ ಊಟಕ್ಕೆ ರಸಮ್ ಜೊತೆಗೆ ನಾನು ಫಿಶ್ ತವಾ ಫ್ರೈ ರೆಡಿ ಮಾಡಿದ್ದೀನಿ. So rice, rasam, tawa fry, fish tawa fry ready ಇದೆ.
ಫಿಶ್ ಆಲ್ರೆಡಿ ನಾನು ರೆಡಿ ಮಾಡಿ ಇಟ್ಟಿದ್ದೆ. ಸೊ ಅದು ಅಟ್ಲೀಸ್ಟ್ 1 ಅವರ್ ಆದರೂ ಇರಬೇಕಂತ ಹೇಳದ್ನಲ್ಲ. ಸೊ ಅಷ್ಟರಲ್ಲಿ ನಾನು ಸಾಂಬಾರು ರೆಡಿ ಮಾಡಿಕೊಂಡೆ. ಇವಾಗ ಅದು ಆಗಿರುತ್ತೆ. ಸೊ ನಾನೇನು ಮಾಡ್ತಿದ್ದೀನಿ, ಇವಾಗ ತವಾ ಫ್ರೈ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಡೀಪ್ ಫ್ರೈ ಮಾಡೋದಕ್ಕೆ ನಿಮಗೆ ತುಂಬ ಆಯಿಲ್ ಬೇಕಾಗುತ್ತೆ, ಬಟ್ ತವಾ ಫ್ರೈ ಮಾಡೋದಕ್ಕೆ ನಿಮಗೆ ಅಷ್ಟೊಂದು ಆಯಿಲ್ ಬೇಕಾಗಿಲ್ಲ. ಸೊ ಒಂದು 4-5 ಸ್ಪೂನ್ ನೀವು ತವಾ ಮೇಲೆ ಹಾಕಿ ನಿಮ್ಗೆ ಗೊತ್ತಾಗುತ್ತೆ ಅದು ಎಷ್ಟು ಬೇಕಾಗುತ್ತೆ ಅಂತ. ಸೊ ಅದನ್ನ ನೋಡಿಕೊಂಡು ನೀವು ಫ್ರೈ ಮಾಡ್ಬೋದು. ತುಂಬ ಡ್ರೈ ಫ್ರೈ ಮಾಡೋಕ್ಕೋದ್ರೂ ಅದು ಚೆನ್ನಾಗಿರಲ್ಲ, ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ ಮತ್ತು ಫುಲ್ ಮನೆ ಫುಲ್ ಘಾಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಸ್ವಲ್ಪ ಆಯಿಲ್ ಬೇಕೇ ಬೇಕು. ಸೊ ನೋಡಿಕೊಂಡು ಹಾಕ್ಕೊಂಡು ಮಾಡಿ, ಚೆನ್ನಾಗಿರುತ್ತೆ. ಫಿಶ್ ಸಖತ್ತಾಗಿರುತ್ತೆ. ಈ ಥರ ನೀವು ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಸೊ ಅದಾದಮೇಲೆ ನಾನು ಆವಾಗಲೇ ಹೇರ್ ಪ್ಯಾಕ್ ಹಾಕ್ಕೊಂಡಿದ್ದೆ ಅಲ್ವಾ. ಸೊ ನಾನು ಏರ್ ವಾಶ್ ಮಾಡಾದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಂದು hairfall ಫುಲ್ ಕಂಟ್ರೋಲ್ ಆಗಿದೆ ಅಂತಲೇ ಹೇಳ್ತಿದ್ದೀನಿ. ಮುಂಚೆಯಿಂದನೇ hairfall ಕಂಟ್ರೋಲ್ ಆಗಿದೆ. ಸೊ ಈ ವಿಡಿಯೋದಲ್ಲೂ ತೋರಿಸ್ತಿದ್ದೀನಲ್ವ, ನಂದು hairfall ಕಂಟ್ರೋಲ್ ಆಗಿದೆ. ಮತ್ತು ನಿಮಗೆ ಏರ್ ನೀವು ನೋಡ್ತಿರ್ಬೋದು, ಶೈನಿಂಗ್ ಆಗಿ ಸಾಫ್ಟಾಗಿ ಚೆನ್ನಾಗಿ ಕಾಣಿಸ್ತಿದೆ. ನನ್ನ ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ ಫ್ರೆಂಡ್ಸ್. ಸೊ ನಾನು ಬೆಳಗ್ಗೆಯಿಂದ ಈವ್ನಿಂಗ್ವರೆಗೂ ಏನು ಮಾಡಿದೆ ಅಂತ ನಿಮಗೆ ತೋರಿಸಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೆ ನಂಗೆ ಗೊತ್ತಾಗುತ್ತೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಸೊ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವೇನೇ ಇದ್ದರೂ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ ಫ್ರೆಂಡ್ಸ್. ಸೊ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.